ವರ್ತೂರು ಸಂತೋಷ್ ಹೇಳಿದ ಅದೊಂದು ಮಾತಿಗೆ ಕಣ್ಣೀರು ಹಾಕಿದ ಬೆಂಕಿ ಮುಗ್ಧರು ಅಂತ ಅನ್ಕೊಂಡಿದ್ದೆ ಎಂದ Tanisha. Bigg Boss Kannada season ಹತ್ತು ಶೋನಲ್ಲಿ ವರ್ತೂರು ಸಂತೋಷ್ ಹಾಗೂ ತನಿಷಾ ಕುಪ್ಪಂಡ ನಡುವಿನ ಮನಸ್ತಾಪ ಜೋರಾಗುತ್ತಿದೆ. ನಾನು ಇನ್ಮುಂದೆ ವರ್ತೂರು ಸಂತೋಷ್ ಜೊತೆ ಮಾತನಾಡಲ್ಲ ಎಂದು ತನಿಷಾ ಕುಪ್ಪಂಡ ಅವರು ಹೇಳಿದ್ದಾರೆ. ಈ ರೀತಿ ಮನಸ್ತಾಪ ಬರಲು ಕಾರಣ ಏನು? ಇವರಿಬ್ಬರ ಮಧ್ಯೆ ಏನಾಗಿದೆ? ಇನ್ನು ವರ್ತೂರು ವರ್ತನೆಯಿಂದ ತನಿಷಾ ಅವರು ಕಣ್ಣೀರು ಹಾಕಿದ್ದು ಯಾಕೆ? ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೈಲೈಟ್ಸ್. ಆರಂಭದಲ್ಲಿ ಸ್ನೇಹಿತರಾಗಿದ್ದ ವರ್ತೂರು ಸಂತೋಷ್, ತನಿಷಾ ಕುಪ್ಪಂಡ, ತನಿಷಾ ಕುಪ್ಪಂಡ, ವರ್ತೂರು ಸಂತೋಷ್ ಮಧ್ಯೆ ಮುನಿಸು ಯಾಕೆ? ವರ್ತೂರು ಸಂತೋಷ್ ಮಾತು ಕೇಳಿ ಕಣ್ಣೀರು ಹಾಕಿದ್ದು ಯಾಕೆ? ಬಿಗ್ ಬಾಸ್ ಮನೆಯೊಳಗಡೆ ವರ್ತೂರು ಸಂತೋಷ್, ತನಿಷಾ ಕುಪ್ಪಂಡ ಅವರು ಆರಂಭದಲ್ಲಿ ಚೆನ್ನಾಗಿದ್ದರು. ಇವರಿಬ್ಬರ ಸ್ನೇಹದ ಬಗ್ಗೆಯೇ ದೊಡ್ಮನೆಯೊಳಗಡೆ ಭಾರೀ ಮಾತುಕತೆ ನಡೆಯುತ್ತಿತ್ತು. ಈಗ ಇವರಿಬ್ಬರ ಮಧ್ಯೆ ಮನಸ್ತಾಪ ಶುರುವಾಗಿದೆ. ವರ್ತೂರು ಸಂತೋಷ್ ಅವರಿಂದ ತನಿಷಾ ಈ ಬಾರಿ ಕಣ್ಣೀರು ಹಾಕಿದ್ದಾರೆ. ಕಣ್ಣೀರು ಹಾಕಿದ ತನಿಷಾ ಕುಪ್ಪಂಡ ಈ ವಾರದ ನಾಮಿನೇಷನ್ ಟಾಸ್ಕ್ನಲ್ಲಿ ವರ್ತೂರು ಸಂತೋಷ್ ಅವರು ತನಿಷಾರನ್ನು ನಾಮಿನೇಟ್ ಮಾಡಿದರು. ಈ ವಿಚಾರ ತನಿಷಾಗೆ ಬೇಸರ ತಂದಿದೆ. ಕಾರ್ತಿಕ್, ನಮ್ರತಾ ಗೌಡ ಮುಂದೆ ತನಿಷಾ ಅವರು ಈ ವಿಷಯವನ್ನು ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ. ನಾಮಿನೇಟ್ ಮಾಡಿದ ವರ್ತೂರು ಸಂತೋಷ್ ವರ್ತೂರು ಸಂತೋಷ್ ಅವರು ಹೋದ ವಾರ ನಾಮಿನೇಷನ್ ಸೇರಿದಂತೆ ಕೆಲ ವಿಚಾರಗಳ ನಡುವೆ ಒಂದಷ್ಟು ವಿಷಯ ಆಯ್ತು. ಅದನ್ನು ಪ್ರಶ್ನೆ ಮಾಡಿದಾಗ ಅದಕ್ಕೆ ಕೌಂಟರ್ ಕೊಡೋಕೆ ನಿಮಗೆ ಮಾತಾಡೋಕೆ ಅವಕಾಶ ಸಿಗತ್ತೆ ಅಂತ ಹೇಳಿದ್ರು. ಅನಗತ್ಯ ಮಾತುಗಳು ಕೂಡ ಬಂತು. ಇದು ನನಗೆ ವೈಯಕ್ತಿಕವಾಗಿ ಸಮಸ್ಯೆ ಆಗ್ತಿದೆ ಅಂತ ಕಾರಣ ನೀಡಿ ತನಿಷಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಕಾರ್ತಿಕ್ ಮುಂದೆ ಅತ್ತ ತನಿಷಾ, ನಾಮಿನೇಷನ್ ವಿಚಾರಕ್ಕೆ ನಾನು ಬೇಸರ ಮಾಡಿಕೊಂಡಿಲ್ಲ. ನಾನು ವರ್ತೂರು ಸಂತೋಷ್ ಜೊತೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತೀನಿ. ಸುಮ್ಮನೆ ಎಲ್ಲದಕ್ಕೂ ಮೂಗು ತೂರಿಸ್ತೀನಿ ಅಂತ ಹೇಳ್ತಾರೆ ಅಂತ ತನಿಷಾ ಅವರು ಕಾರ್ತಿಕ್ ಮುಂದೆ ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ. ಬೆಂಕಿಯನ್ನು ಬೆಂಬಲಿಸು ಅಂತ ಅಂದ ತುಕಾಲಿ, ಬೆಂಕಿಗೆ ಬೆಂಬಲ ಕೊಡು ಅಂತ ತುಕಾಲಿ ಸ್ಟಾರ್ ಸಂತು ಅವರು ವರ್ತೂರು ಸಂತೋಷ್ಗೆ ಹೇಳಿದ್ದಾರೆ. ಆಗ ವರ್ತೂರು ಸಂತೋಷ್ ಇಲ್ಲ ಎಂದಿದ್ದಾರೆ. ಆರಂಭದಲ್ಲಿ ಗುಂಪಿನಲ್ಲಿ ತನಿಷಾ ಅವರನ್ನು ನಾಮಿನೇಟ್ ಮಾಡಿ ಅಂತ ಹೇಳಿದ್ದೆ, ಆಮೇಲೆ ಪಾಪ ಅಂತ ಅನಿಸ್ತು ಎಂದಿದ್ದಾರೆ ತುಕಾಲಿ. ನಾನು ವರ್ತೂರು ಸಂತೋಷ್ ಜೊತೆ ಮಾತಾಡಲ್ಲ, ವೇದಿಕೆ ಮೇಲೆ ನಿಂತು ಈ ಮನೆಯಲ್ಲಿ ನೀವು ಇರಬಾರದು ಅನ್ನೋ ತರದಲ್ಲಿ ನಾಮಿನೇಟ್ ಮಾಡ್ತಾರೆ ಅಂದ್ರೆ ನಾನು ಮಾತನಾಡಲ್ಲ. ಮುಖ್ಯ ಅಲ್ಲ, ಮುಗ್ಧರ ರೀತಿ ಇದ್ದಾರೆ, ಮಾತಾಡೋಕೆ ಆಗಲ್ಲ ಅಂತ ಅನ್ಕೊಂಡಿದ್ದೆ. ಅವರ ಮೇಲೆ ನನಗೆ ಕಾಳಜಿ ಇತ್ತು, ಆದರೆ ಅವರು ಹೇಳಿದ್ದೆಲ್ಲ ಕೇಳೋಕೆ ಸ್ವೀಕರಿಸೋಕೆ ಆಗೋದಿಲ್ಲ. ನಾನು ಕೆಲವರ ಜೊತೆ ಮಾತಾಡ್ತೀನಿ, ಅದು ಅವರಿಗೆ ಇಷ್ಟ ಇಲ್ಲ ಅಂದ್ರೆ ಏನು ಮಾಡೋದು?
ಇಷ್ಟು ದಿನ ಬಾಯಲ್ಲಿ ಮಣ್ಣು ತುಂಬಿಕೊಂಡು ಕೂತಿದ್ರ ಎಂದು ತನಿಷಾ ಅವರು ವಿನಯ್ ಗೌಡ ಬಳಿ ಹೇಳಿದ್ದಾರೆ. ಮಾತುಕತೆ ಮಾಡಿಕೊಂಡು ಮನಸ್ತಾಪ ದೂರ ಮಾಡಿಕೊಳ್ಳಿ ಅಂತ ವಿನಯ್ ಅವರು ತನಿಷಾಗೆ ಬುದ್ಧಿ ಹೇಳಿದರು. ಅವರು ಕೇಳಿಲ್ಲ. ಇನ್ನು ಕೆಲ ದಿನಗಳಲ್ಲಿ bigg boss kannada ಹತ್ತು ಅಂತ್ಯ ಆಗಲಿದೆ. ಅಷ್ಟರೊಳಗಡೆ ಇವರಿಬ್ಬರ ಸ್ನೇಹ ಏನಾಗಬಹುದು ಅಂತ ಕಾದು ನೋಡಬೇಕಿದೆ.